ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಸಾಂಖ್ಯಯೋಗವೆಂಬ ದ್ವಿತೀಯೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 1 ರಿಂದ 10.
ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ.
ಹಿಂದಿನ ಅರ್ಜುನ ವಿಷಾದ ಯೋಗವೆಂಬ ಅಧ್ಯಾಯದಲ್ಲಿ ಅರ್ಜುನನು ಅತ್ಯಂತ ವಿಷಾದದಿಂದ ಬಳಲಿದವನಾಗಿ ತನ್ನ ಗಾಂಡೀವ ಧನಸ್ಸನ್ನು ಪಕ್ಕಕ್ಕಿಟ್ಟು ರಥದಲ್ಲಿ ಕುಳಿತು ಬಿಡುತ್ತಾನೆ. ನಂತರ ಏನು ನಡೆಯಿತು ಎಂದರೆ,
ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ.
ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಿರುವನು, ಹಾಗೆ ಕನಿಕರದಿಂದ ತುಂಬಿದವನು, ಹನಿಗೂಡಿದ ಕಾತರದ ಕಣ್ಣುಳ್ಳವನು, ದುಃಖಿಸುತ್ತಿರುವವನೂ ಆದ ಅರ್ಜುನನಿಗೆ ಮಧುಸೂದನನು ಅಂದರೆ ಶ್ರೀಕೃಷ್ಣನು ಈ ಮಾತನ್ನು ಹೇಳಿದನು. ಕಂಬನಿ ತುಂಬಿರುವ ಮತ್ತು ಕಳವಳಗೊಂಡಿರುವ ಕಣ್ಣುಳ್ಳವನು, ಈ ಹಿಂದೆ ಹೇಳಿದಂತೆ ದುಃಖಿಸುತ್ತಿರುವವನು ಆದ ಅರ್ಜುನನಿಗೆ ಮಧುಸೂದನನು ಹೀಗೆ ಹೇಳುತ್ತಾನೆ. ಆ ಮಾತನ್ನೇ ಈಗ ಹೇಳಲಾಗುತ್ತದೆ.
ಶ್ರೀ ಭಗವಾನುವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ.
ಭಗವಂತನು ಹೇಳಿದನು, ಎಲೈ ಅರ್ಜುನ, ಶ್ರೇಷ್ಠ ಪುರುಷರಿಗೆ ಸರಿಹೊಂದದ, ಸ್ವರ್ಗಕ್ಕೆ ಸಹಾಯಕವಲ್ಲದ, ಅಪಕೀರ್ತಿ ತರುವ ಈ ದೌರ್ಬಲ್ಯವು ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ನಿನಗೆ ಹೇಗೆ ಉಂಟಾಯಿತು? ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಅಂದರೆ ಕಠಿಣ ಪರಿಸ್ಥಿತಿಯಲ್ಲಿ ನಿನಗೆ ದೌರ್ಬಲ್ಯವು ಮೋಹವು ಹೇಗೆ ಉಂಟಾಯಿತು? ಯಾವ ಕಾರಣದಿಂದ ಬಂದೊದಗಿತು? ಏಕೆಂದರೆ ಇದು ಶ್ರೇಷ್ಠ ಪುರುಷರ ಗತಿಯಲ್ಲ, ರೀತಿಯಲ್ಲ, ಸ್ವರ್ಗಕ್ಕೆ ಸಹಾಯಕವಲ್ಲ, ಅಧಾರ್ಮಿಕವಾದುದು ಮತ್ತು ಅಪಕೀರ್ತಿಯನ್ನು ತರುವಂತಹುದು. ಆದ್ದರಿಂದ
ಕ್ಲೈಭ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ.
ಎಲೈ ಪಾರ್ಥ, ಷಂಡತನಕ್ಕೆ ಒಳಗಾಗಬೇಡ, ಇದು ನಿನಗೆ ಹೇಳಿಸಿದ್ದಲ್ಲ. ಎಲೈ ಪರಂತಪ, ತುಚ್ಛವಾದ ಈ ಹೃದಯ ದೌರ್ಬಲ್ಯವನ್ನು ಬಿಟ್ಟು ಎದ್ದೇಳು.
ಶ್ರೀಕೃಷ್ಣನು ಹೇಳುತ್ತಿದ್ದಾನೆ, ಎಲೈ ಪಾರ್ಥ, ಷಂಡತನಕ್ಕೆ ಒಳಗಾಗಬೇಡ, ಹೇಡಿಯಾಗಬೇಡ. ಏಕೆಂದರೆ ಇದು ನಿನಗೆ ಹೇಳಿಸಿದ್ದಲ್ಲ, ನಿನಗೆ ಇದು ತರವಲ್ಲ. ಹೇ ಪರಂತಪ, ಅಂದರೆ ಶತ್ರುಗಳಿಗೆ ತಾಪವನ್ನು ಉಂಟು ಮಾಡುವವನೇ, ತುಚ್ಛವಾದ ಹೃದಯ ದೌರ್ಬಲ್ಯವನ್ನು, ಪುಕ್ಕಲುತನವನ್ನು ಬಿಟ್ಟು ಯುದ್ಧಕ್ಕಾಗಿ ಮೇಲೇಳು, ಎದ್ದೇಳು. ನಾನು ಹೇಡಿತನದಿಂದಾಗಿ ಯುದ್ಧದಿಂದ ವಿಮುಖನಾಗುತ್ತಿಲ್ಲ, ಆದರೆ ಯುದ್ಧ ಮಾಡುವುದು ಸರಿಯಲ್ಲ ಎಂಬ ಕಾರಣದಿಂದ ಹಿಂಜರಿಯುತ್ತಿದ್ದೇನೆ ಎಂಬುದನ್ನು ಅರ್ಜುನನು ಕೃಷ್ಣನಿಗೆ ಮನವರಿಕೆ ಮಾಡಿಕೊಡಲು ಪ್ರಯತ್ನಿಸುತ್ತಿದ್ದಾನೆ.
ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹವರಿಸೂದನ.
ಹೇ ಶತ್ರುನಾಶನ, ಹೇ ಮಧುಸೂದನ, ಪೂಜೆಗೆ ಅರ್ಹರಾದ ಭೀಷ್ಮ ದ್ರೋಣರೊಡನೆ ನಾನು ಬಾಣಗಳಿಂದ ಹೇಗೆ ತಾನೇ ಯುದ್ಧ ಮಾಡಲಿ? ಇಲ್ಲಿ ಭೀಷ್ಮ ಮತ್ತು ದ್ರೋಣರು ಪೂಜೆಗೆ ಅರ್ಹರು, ಯೋಗ್ಯರು, ಸಹಜವೇ. ಇಡೀ ಕುರುಕುಲಕ್ಕೆ ಭೀಷ್ಮರು ಪಿತಾಮಹರು, ಕೌರವ ಪಾಂಡವರಿಬ್ಬರಿಗೂ ದ್ರೋಣರು ಆಚಾರ್ಯರು. ಆದ್ದರಿಂದ ಇಬ್ಬರು ಪೂಜೆಗೆ ಅರ್ಹರು, ಯೋಗ್ಯರು. ಅಂತಹ ಅವರಿಬ್ಬರೊಡನೆ ಹೇಗೆ ಯುದ್ಧ ಮಾಡಲಿ? ಅದು ಬಾಣಗಳಿಂದ. ಯಾರ ವಿಷಯದಲ್ಲಿ ನಾನು ಅವರೊಡನೆ ಯುದ್ಧ ಮಾಡುತ್ತೇನೆ ಎಂದು ಬಾಯಲ್ಲಿ ಹೇಳುವುದೂ ಕೂಡ ಸರಿಯಲ್ಲವೋ? ಅಂತಹವರೊಡನೆ ಬಾಣಗಳಿಂದ ಹೇಗೆ ತಾನೇ ಯುದ್ಧ ಮಾಡಲಿ ಎಂದು ಅರ್ಥ. ಹೇ ಶತ್ರುನಾಶನ, ಅಂದರೆ ವೈರಿಗಳನ್ನು ಸದೆಬಡಿಯುವವನೇ, ಹಾಗಾದರೆ ನಿನಗೆ ನಿನ್ನ ದೇಹವನ್ನು ಉಳಿಸಿಕೊಳ್ಳುವುದಕ್ಕೂ ಸಾಧ್ಯವಾಗದು. ಏಕೆಂದರೆ ಬಾಣಗಳನ್ನು ಪ್ರಯೋಗಿಸದೆ ಹೋದರೆ, ಶಸ್ತ್ರವನ್ನು ಮೇಲೆತ್ತದೆ ಹೋದರೆ ನಿನ್ನನ್ನೇ ನೀನು ಉಳಿಸಿಕೊಳ್ಳುವುದು ಸಾಧ್ಯವಾಗದೆ ಹೋಗಬಹುದು ಎಂದು ಹೇಳುವುದಾದರೆ ಅದಕ್ಕೂ ಕೂಡ ಅರ್ಜುನನ ಉತ್ತರ ಸಿದ್ಧವಾಗಿಯೇ ಇದೆ.
ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್.
ಮಹಾನುಭಾವರಾದ ಈ ಗುರುಗಳನ್ನು ಕೊಲ್ಲದೇ ಇದ್ದು ಈ ಲೋಕದಲ್ಲಿ ಭಿಕ್ಷಾನ್ನವನ್ನಾದರೂ ತಿನ್ನುವುದು ಲೇಸು. ಆದರೆ ಧನಕ್ಕೆ ದುಂಬಾಲು ಬಿದ್ದ ಈ ಗುರುಜನರನ್ನು ಕೊಂದರೆ ನಾವು ಈ ಲೋಕದಲ್ಲಿ ಮಾತ್ರ ಒಂದಷ್ಟು ಭೋಗಗಳನ್ನು ಅನುಭವಿಸಬಹುದು. ಅದೂ ಕೂಡ ರಕ್ತದಲ್ಲಿ ತೊಯ್ದ ಭೋಗಗಳನ್ನು ಅನುಭವಿಸುವಂತಾದೀತು.
ಇಲ್ಲಿ ಗುರುಗಳನ್ನು, ದ್ರೋಣ ಮೊದಲಾದವರನ್ನು ಕೊಲ್ಲದೆ ಸ್ವರ್ಗಪ್ರಾಪ್ತಿಗೆ ತಡೆಯಾದ ಗುರುವಧೆಯನ್ನು ಮಾಡದೆ ಈ ಲೋಕದಲ್ಲಿ ಭಿಕ್ಷಾನ್ನವನ್ನಾದರೂ ತಿನ್ನುವುದು ಲೇಸು, ಇಲ್ಲದಿದ್ದರೆ ಮುಂದೆ ಪರಲೋಕದಲ್ಲಿ ದುಃಖಕ್ಕೆ ಗುರಿಯಾಗಬೇಕಾಗುತ್ತದೆ. ಮಾತ್ರವಲ್ಲ, ಈಗ ಈ ಲೋಕದಲ್ಲೂ ನರಕದಂತಹ ದುಃಖವನ್ನೇ ಅನುಭವಿಸಬೇಕಾದೀತು. ಇದನ್ನೇ ಎರಡನೆಯ ಸಾಲಿನಲ್ಲಿ ಹೇಳುತ್ತಾನೆ, ಹತ್ವಾರ್ಥ ಕಾಮಾಂಸ್ತು ಇತ್ಯಾದಿಯಾಗಿ. ಗುರುಜನರನ್ನು ಕೊಂದರೆ ಈ ಲೋಕದಲ್ಲಿ ಮಾತ್ರ ಒಂದಿಷ್ಟು ಭೋಗಗಳನ್ನು ಅನುಭವಿಸಬಹುದು. ಅದು ರಕ್ತದಲ್ಲಿ ತೊಯ್ದ, ರಕ್ತದಿಂದ ಬಹಳವಾಗಿ ಬಳಿಯಲ್ಪಟ್ಟ ಭೋಗಗಳನ್ನು, ಸಂಪತ್ತು ಮತ್ತು ಇತರ ಇಷ್ಟಾರ್ಥ ರೂಪವಾದ ಭೋಗಗಳನ್ನು ಅನುಭವಿಸುವಂತಾದೀತು. ಅಥವಾ ಅರ್ಥಕಾಮಾನ್ ಎಂಬುದನ್ನು ಗುರೂನ್ ಎಂಬುದಕ್ಕೆ ವಿಶೇಷಣವಾಗಿ ತೆಗೆದುಕೊಳ್ಳಬೇಕು. ಆಗ ಶ್ಲೋಕದ ಅರ್ಥ ಹೀಗಾಗುತ್ತದೆ: ಹಣದಾಸೆಗೆ ತುತ್ತಾದ ಇವರಾದರೋ ಯುದ್ಧದಿಂದ ವಿಮುಖರಾಗಲೊಲ್ಲರು, ಆದ್ದರಿಂದ ಇವರನ್ನು ಕೊಲ್ಲದೆ ಬೇರೆ ಉಪಾಯವಿಲ್ಲ. ಒಮ್ಮೆ ಭೀಷ್ಮ ಯುಧಿಷ್ಠಿರನಿಗೆ ಹೇಳಿದ್ದ, ಮನುಷ್ಯ ಹಣಕ್ಕೆ ದಾಸ, ಆದರೆ ಹಣ ಯಾರಿಗೂ ದಾಸನಲ್ಲ, ಇದು ಸತ್ಯಸ್ಥಿತಿ. ಆದ್ದರಿಂದ ಎಲೈ ರಾಜನೇ, ಸಂಪತ್ತಿನಿಂದಾಗಿ ನಾನು ಕೌರವರಿಗೆ ಬದ್ಧನಾಗಿದ್ದೇನೆ. ಇಲ್ಲಿ ಗಮನಿಸಿದರೆ ಭೀಷ್ಮ ಪಿತಾಮಹರು ಇಡೀ ಕುರುಕುಲಕ್ಕೆ ಹಿರಿಯರು, ವೃದ್ಧರು. ಆದರೆ ತಂದೆಗೆ ಕೊಟ್ಟ ಮಾತಿನ ಕಾರಣದಿಂದಾಗಿ ಅವರು ತಾವು ಸಿಂಹಾಸನವನ್ನು ತ್ಯಜಿಸಿ ಕೌರವ ಸಿಂಹಾಸನಕ್ಕೆ, ಕುರುಕುಲದ ಸಿಂಹಾಸನಕ್ಕೆ ಬದ್ಧರಾಗಿದ್ದರು. ಅಲ್ಲಿ ಹಣವು, ಸಂಪತ್ತು, ಐಶ್ವರ್ಯ, ಭೋಗ ಎಲ್ಲವೂ ಗೆದ್ದವು. ಹಾಗೂ ಅವರ ನಿಷ್ಠೆಯು ಆ ಕಡೆಯೇ ಇತ್ತು. ಇನ್ನು ದ್ರೋಣರಾದರೋ ಕೌರವ ಕುಲದ ಆಶ್ರಯವನ್ನೇ ಬಯಸಿ ಬಂದಿದ್ದವರು. ಆದ್ದರಿಂದ ಇಬ್ಬರು ಒಂದರ್ಥದಲ್ಲಿ ಹಣದಾಸೆಯಿಂದಾಗಿಯೇ ಕೌರವ ಸಿಂಹಾಸನಕ್ಕೆ ಬದ್ಧರಾಗಿದ್ದರೆ ಹೊರತು ದುರ್ಯೋಧನನ ಕುರಿತಾಗಲಿ ಧೃತರಾಷ್ಟ್ರನ ಕುರಿತಾಗಲಿ ಅವರಿಗೆ ಯಾವ ವಿಶೇಷ ಅಕ್ಕರೆಯೂ ಇರಲಿಲ್ಲ. ಮತ್ತೆ ಒಂದು ವೇಳೆ ಈ ಯುದ್ಧ ಸಂಬಂಧವಾದ ಅಧರ್ಮವನ್ನು ಒಪ್ಪಿಕೊಂಡರೂ, ಅಂದರೆ ಅಂತಹ ಧನದ ಆಸೆಗೆ ಬದ್ಧರಾದವರನ್ನು ಕೊಲ್ಲುವುದಕ್ಕೆ ನಾವು ಸಿದ್ಧವಾದರೂ, ಆಗಲೂ ಕೂಡ ನಮಗೆ ಜಯವೋ ಪರಾಜಯವೋ ಎಂಬುದು ತಿಳಿಯದಾಗಿದೆ ಎಂಬುದನ್ನು ಅರ್ಜುನ ಇಲ್ಲಿ ಕೃಷ್ಣನಿಗೆ ಹೇಳುತ್ತಾನೆ.
ನ ಚೈತದ್ವಿದ್ಮಃ ಕತರನ್ನೋ ಗರೀಯಃ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ. ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇವ ಸ್ಥಿತಾ ಪ್ರಮುಖೇ ಧಾತ್ರರಾಷ್ಟ್ರಾಃ.
ನಾವು ಇವರನ್ನು ಯುದ್ಧದಲ್ಲಿ ಜಯಿಸಬೇಕು ಅಥವಾ ಇವರೇ ನಮ್ಮನ್ನು ಗೆಲ್ಲಬೇಕು, ಇವೆರಡರಲ್ಲಿ ಯಾವುದು ನಮಗೆ ಹೆಚ್ಚು ಒಳ್ಳೆಯದು ಎಂಬುದನ್ನು ನಾವು ಅರಿಯೆವು. ಒಟ್ಟಿನಲ್ಲಿ ಯಾರನ್ನು ಕೊಂದ ಬಳಿಕ ನಾವು ಬದುಕುವುದಕ್ಕೂ ಬಯಸುವುದಿಲ್ಲವೋ ಆ ಕೌರವರೇ ನಮ್ಮೆದುರಿಗೆ ನಿಂತಿದ್ದಾರೆ. ಇಲ್ಲಿ ಇವೆರಡರಲ್ಲಿ ಯಾವುದು ನಮಗೆ ಹೆಚ್ಚು ಒಳ್ಳೆಯದು ಎಂಬುದನ್ನು ನಾವು ಅರಿಯೆವು. ಇವೆರಡರಲ್ಲಿ ಎಂದರೆ ಅವು ಯಾವುವು ಎಂಬುದನ್ನು ಹೇಳುತ್ತಾನೆ. ನಾವು ಇವರನ್ನು ಜಯಿಸುವೆವೋ ಅಥವಾ ಇವರೇ ನಮ್ಮನ್ನು ಗೆಲ್ಲುವರೋ? ಅಲ್ಲದೆ ನಮ್ಮ ಗೆಲುವೂ ಕೂಡ, ಒಂದು ವೇಳೆ ನಾವೇನಾದರೂ ಗೆದ್ದರೆ ಅದೂ ಕೂಡ ಪರಿಣಾಮದಲ್ಲಿ ಸೋಲೇ ಆಗುತ್ತದೆ ಎಂದು ಹೇಳುತ್ತಾನೆ. ಏಕೆಂದರೆ ಗೆಲುವು ಎಂದರೆ ಎದುರು ಪಕ್ಷದಲ್ಲಿರುವ ಭೀಷ್ಮ ದ್ರೋಣಾದಿಗಳಿಂದ ಹಿಡಿದು ಎಲ್ಲರನ್ನೂ ಕೊಲ್ಲಲೇಬೇಕು. ಆಗ ಅವರ ರಕ್ತದಿಂದ ಬಳಿಯಲ್ಪಟ್ಟ ಭೋಗವನ್ನು ಅನುಭವಿಸಬೇಕಾಗುತ್ತದೆ. ಇನ್ನು ನಾವೇನಾದರೂ ಸೋತರೆ, ಏಕೆಂದರೆ ಯಾರನ್ನು ಕೊಂದ ಬಳಿಕ ನಾವು ಬದುಕುವುದಕ್ಕೂ ಬಯಸುವುದಿಲ್ಲವೋ ಅಂತಹ ಇವರೇ ನಮ್ಮೆದುರಿಗೆ ನಿಂತಿದ್ದಾರೆ. ಆದ್ದರಿಂದ ಯುದ್ಧಕ್ಕೆ ಮೊದಲೇ ಸೋಲೇ ನಮಗೆ ಎಷ್ಟು ಹೆಚ್ಚು ಉತ್ತಮ ಎಂಬಂತೆ ಅರ್ಜುನ ಮಾತನಾಡುತ್ತಿದ್ದಾನೆ. ಆದ್ದರಿಂದ
ಕಾರ್ಪಣ್ಯದೋಷೋಪಹತಃ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ.
ನನ್ನ ಸಹಜ ಸ್ವಭಾವವು ಈಗ ದೀನತೆಯಿಂದ ಹಾಗೂ ದೋಷದಿಂದ ಕುಂದಿ ಹೋಗಿದೆ ಮತ್ತು ಧರ್ಮದ ವಿಷಯದಲ್ಲಿ ಮನಸ್ಸು ಗೊಂದಲಕ್ಕೀಡಾಗಿದೆ. ಇಂತಹ ನಾನು ನಿನ್ನನ್ನು ಪ್ರಶ್ನಿಸುತ್ತಿದ್ದೇನೆ, ಯಾವುದು ನನಗೆ ಶ್ರೇಯಸ್ಸನ್ನು ಖಂಡಿತ ಉಂಟು ಮಾಡುವುದೋ ಅದನ್ನು ನನಗೆ ಹೇಳು. ನಾನು ನಿನ್ನ ಶಿಷ್ಯನು, ನಿನ್ನನ್ನು ಮೊರೆಹೊಕ್ಕಿರುವ ನನಗೆ ಬೋಧನೆ ಮಾಡು. ಇಲ್ಲಿ ಇವರನ್ನು ಕೊಂದು ನಾವು ಹೇಗೆ ತಾನೇ ಬದುಕುವೆವು ಎಂಬ ಅಸಹಾಯಕತೆಯೇ ಇಲ್ಲಿನ ದೀನತೆ. ತನ್ನ ಸ್ವಂತ ಕುಲವನ್ನೇ ನಾಶ ಮಾಡಲಿರುವುದೇ ಇಲ್ಲಿ ದೋಷ ಎಂದು ಹೇಳಲ್ಪಟ್ಟಿದೆ. ಈ ದೀನತೆ ದೋಷಗಳಿಂದಾಗಿ ನನ್ನ ಸಹಜ ಸ್ವಭಾವವು, ಅಂದರೆ ಶೂರತನ ಮುಂತಾದ ಗುಣಗಳಿಂದ ಕೂಡಿದ ಸ್ವಭಾವವು ಕುಂದಿ ಹೋಗಿದೆ, ಅಡಗಿ ಹೋಗಿದೆ. ಇಂತಹ ನಾನು ನಿನ್ನನ್ನು ಪ್ರಶ್ನಿಸುತ್ತಿದ್ದೇನೆ ಮತ್ತು ಧರ್ಮದ ವಿಷಯದಲ್ಲಿ ಗೊಂದಲಕ್ಕೀಡಾದ ಮನಸ್ಸುಳ್ಳವನಾಗಿದ್ದೇನೆ. ಅಂದರೆ ಯುದ್ಧವನ್ನು ಬಿಟ್ಟು ತಿರುಪೆ ಎತ್ತುವುದು ಕೂಡ ಕ್ಷತ್ರಿಯನ ಪಾಲಿಗೆ ಧರ್ಮವಾದೀತೆ. ಸಾಮಾನ್ಯವಾಗಿ ತಿರುಪೆ ಎತ್ತುವುದು ಬ್ರಹ್ಮಚರ್ಯಾಶ್ರಮ ಅಥವಾ ಸನ್ಯಾಸಾಶ್ರಮಕ್ಕೆ ಸಂಬಂಧಿಸಿದ್ದು. ಗೃಹಸ್ಥಾಶ್ರಮದಲ್ಲಿರುವ ಅರ್ಜುನನಿಗಂತೂ ಖಂಡಿತ ಅದು ಧರ್ಮ ಆಗುವುದೇ ಇಲ್ಲ.
ಅದರಲ್ಲೂ ಬ್ರಾಹ್ಮಣನಾದವನು ಭಿಕ್ಷಾಟನೆ ಮಾಡಿಯಾದರೂ ಮುಂದೆ ಗೃಹಸ್ಥಾಶ್ರಮದಲ್ಲೂ ಜೀವಿಸಬಹುದೇನೋ. ಆದರೆ ಕ್ಷತ್ರಿಯನಾದವನು ದಾನವನ್ನು ಪ್ರತಿಗ್ರಹಿಸುವುದೇ ತಪ್ಪು ಎಂದಿರುವಾಗ ಭಿಕ್ಷಾಟನೆ ಮಾಡುವುದು ಕ್ಷತ್ರಿಯನ ಪಾಲಿಗೆ ಧರ್ಮವಾದೀತೆ ಅಥವಾ ಅಧರ್ಮವೆನಿಸೀತೆ ಎಂಬುದನ್ನು ತಿಳಿಯಲಾರದ ಮನಸ್ಥಿತಿಯಲ್ಲಿದ್ದೇನೆ ಎಂದರ್ಥ. ಆದ್ದರಿಂದ ಯಾವುದು ನನಗೆ ಶ್ರೇಯಸ್ಸನ್ನು ಖಂಡಿತ ಉಂಟು ಮಾಡುವುದೋ ಯುಕ್ತವಾದುದೋ ಅದನ್ನು ಹೇಳು. ಅಲ್ಲದೆ ನಾನು ನಿನ್ನ ಶಿಷ್ಯನು, ನಿನ್ನಿಂದ ಆದೇಶ ಪಡೆಯಲು ಯೋಗ್ಯನು, ಆದ್ದರಿಂದ ನಿನ್ನನ್ನು ಮೊರೆಹೊಕ್ಕಿರುವ ನನಗೆ ಬೋಧನೆ ಮಾಡು. ಇಲ್ಲಿ ಗಮನಿಸಿದರೆ ಹಿಂದಿನ ಅಧ್ಯಾಯದಲ್ಲಿ ಶ್ರೀಕೃಷ್ಣನಿಗೆ ಯಾವುದು ಸರಿ ತಪ್ಪು ಎಂಬುದನ್ನು ಬೋಧಿಸುತ್ತಿದ್ದಂತಹ ಅರ್ಜುನ ಈಗ ಅಂತಿಮವಾಗಿ ನಾನು ನಿನ್ನ ಶಿಷ್ಯನು, ನನಗೆ ಯಾವುದು ಯೋಗ್ಯವೋ ಅದನ್ನು ಹೇಳು ಎಂದು ಶರಣಾಗತನಾಗುತ್ತಿದ್ದಾನೆ. ಈ ಶರಣಾಗತಿಯೇ ಅಲ್ಲವೇ ಮುಂದೆ ಗೀತೋಪದೇಶಕ್ಕೆ ಆತನನ್ನು ಅನುವು ಮಾಡುತ್ತಿರುವುದು. ನೀನೇ ಆಲೋಚಿಸಿ ಯಾವುದು ಸರಿಯೋ ಅದನ್ನು ಮಾಡು ಎಂದು ಬಿಟ್ಟರೆ, ಆದ್ದರಿಂದ ಹೇಳುತ್ತಾನೆ,
ನಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ.
ಈ ಲೋಕದಲ್ಲಿ ನಾನು ಶತ್ರುಗಳೇ ಇಲ್ಲದ ಸಮೃದ್ಧ ರಾಜ್ಯವನ್ನೇ ಗಳಿಸಿದರೂ ಮತ್ತು ದೇವತೆಗಳ ಮೇಲೆ ಒಡೆತನ ಸಾಧಿಸಿದರೂ ನನ್ನ ಶೋಕ ನೀಗದು. ಇಂದ್ರಿಯಗಳನ್ನು ಸೊರಗಿಸುತ್ತಿರುವ ನನ್ನ ಈ ಶೋಕವನ್ನು ಯಾವುದು ಹೋಗಲಾಡಿಸೀತೋ ಆ ಉಪಾಯವನ್ನು ನಾನು ಕಾಣೆನು. ಇಂದ್ರಿಯಗಳನ್ನು ಸೊರಗಿಸುತ್ತಿರುವ ನನ್ನ ಈ ಶೋಕವನ್ನು ಯಾವುದು ಯಾವ ಕರ್ಮವೂ ಹೋಗಲಾಡಿಸೀತು ಎಂಬುದನ್ನು ಕಾಣೆನು. ಈ ಲೋಕದಲ್ಲಿ ನಾನು ಶತ್ರುಗಳೇ ಇಲ್ಲದ ಸಮೃದ್ಧವಾದ ರಾಜ್ಯವನ್ನೇ ಗಳಿಸಿದರು, ದೇವತೆಗಳಿಗೇ ಒಡೆಯನಾದರು, ಹೀಗೆ ಪಡೆಯಲು ಯೋಗ್ಯವಾದದ್ದು ಏನೇನು ಇದೆಯೋ ಆ ಎಲ್ಲ ಅಭೀಷ್ಟಗಳನ್ನು ಪಡೆದರು, ಆಗಲೂ ಕೂಡ ಈ ನನ್ನ ಶೋಕವನ್ನು ನೀಗಬಲ್ಲ ಉಪಾಯವನ್ನು ಮಾತ್ರ ಕಾಣಲಾರದವನಾಗಿದ್ದೇನೆ. ಅರ್ಜುನನು ಹೀಗೆ ಹೇಳಿ ಏನು ಮಾಡಿದ ಎಂಬುದನ್ನು ಮುಂದೆ ಸಂಜಯನು ತಿಳಿಸುತ್ತಿರುವನು.
ಸಂಜಯ ಉವಾಚ ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋತ್ಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ.
ಸಂಜಯನು ಈ ಎಲ್ಲ ವಿಚಾರಗಳನ್ನು ಧೃತರಾಷ್ಟ್ರನಿಗೆ ಹೇಳುತ್ತಿರುವನು. ಇಲ್ಲಿ ಗುಡಾಕೇಶ ಎಂದರೆ ನಿದ್ದೆಯನ್ನು ಜಯಿಸಿದವನು ಎಂದು. ಅದೇ ರೀತಿ ಹೃಷಿಕೇಶ ಎಂದು ಕೃಷ್ಣನಿಗೆ ಹೇಳಿರುವುದು ಇಲ್ಲಿ ನಿದ್ರೆಯನ್ನು ಜಯಿಸಿದವನು ಅರ್ಜುನ, ಹಾಗೂ ಹೃಷಿಕೇಶ ಎಂದು ಹೇಳಿರುವುದು ಇಂದ್ರಿಯಗಳಿಗೆ ಪ್ರಭುವಾದಂತಹ ಶ್ರೀಕೃಷ್ಣನನ್ನು ಕುರಿತಾಗಿ. ಆದ್ದರಿಂದ ನಿದ್ರೆಯನ್ನು ಜಯಿಸಿದವನು ಶತ್ರುತಾಪನನು ಆದಂತಹ ಅರ್ಜುನ ಇಂದ್ರಿಯಗಳಿಗೆ ಪ್ರಭುವಾದ ಗೋವಿಂದನಿಗೆ ಅಂದರೆ ಶ್ರೀಕೃಷ್ಣನಿಗೆ ಹೀಗೆ ತಿಳಿಸಿ, ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಸುಮ್ಮನಾದನು. ಆ ನಂತರ ಏನು ನಡೆಯಿತು ಎಂದರೆ,
ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ.
ಸಂಜಯ ಹೇಳುತ್ತಿದ್ದಾನೆ, ಎಲೈ ಭರತ ವಂಶದಲ್ಲಿ ಹುಟ್ಟಿದವನೇ, ಅಂದರೆ ಧೃತರಾಷ್ಟ್ರನೇ, ಎರಡು ಸೈನ್ಯಗಳ ನಡುವೆ ಹೀಗೆ ದುಃಖಿಸುತ್ತಿರುವ ಅರ್ಜುನನನ್ನು ಕುರಿತು ಹೃಷಿಕೇಶನು ಅಂದರೆ ಇಂದ್ರಿಯಗಳ ಪ್ರಭುವಾದ ಶ್ರೀಕೃಷ್ಣನು ನಗುತ್ತಿರುವವನಂತೆ ಈ ಮಾತನ್ನು ಹೇಳಿದನು. ಸಹಜವೇ, ಮೊದಲಿಗೆ ಮೋಹ ಅರ್ಜುನನನ್ನು ಆವರಿಸುತ್ತದೆ. ಆನಂತರ ಪಂಡಿತರಂತೆ ಅರ್ಜುನ ಮಾತುಗಳನ್ನಾಡಲು ತೊಡಗುತ್ತಾನೆ. ಆನಂತರ ತನಗೇನೂ ತಿಳಿದಿಲ್ಲವೆಂದು ಸಂಪೂರ್ಣವಾಗಿ ಶ್ರೀಕೃಷ್ಣ ಪರಮಾತ್ಮನ ಪ್ರಭುವಿನ ಪಾದಗಳಲ್ಲಿ ಶರಣಾಗುತ್ತಾನೆ. ಹೀಗೆ ಶರಣಾದಾಗ ತಾನೇ ಗೀತೋಪದೇಶ ಮಾಡಲು ಸಾಧ್ಯವಾಗುವುದು. ದೇಹ ಬೇರೆ, ಆತ್ಮವೇ ಬೇರೆ ಎಂಬ ವಿವೇಕವೂ ಇಲ್ಲದ್ದರಿಂದ ತಾನು ಎಲ್ಲರನ್ನೂ ಕೊಲ್ಲುತ್ತಿದ್ದೇನೆ, ನಾನು ಕೊಲ್ಲುತ್ತಿರುವವನು ಅವರು ಕೊಲ್ಲಲ್ಪಡುತ್ತಿರುವವರು ಎಂಬ ಭಾವದಲ್ಲಿ ಪ್ರತಿಯೊಬ್ಬರನ್ನು ದೇಹರೂಪಿಯಾಗಿ ನೋಡುತ್ತಿದ್ದಾನೆಯೇ ಹೊರತು ಆತ್ಮಜ್ಞಾನವು ಇಲ್ಲದ್ದರಿಂದ, ಆತ್ಮ ಬೇರೆ ಎಂಬ ವಿವೇಕವಿಲ್ಲದ್ದರಿಂದ ಅರ್ಜುನನಿಗೆ ಹೀಗೆ ಶೋಕ ಉಂಟಾಗಿದೆ ಎಂಬುದನ್ನು ಮನಗಂಡು ದೇಹ ಆತ್ಮಗಳಲ್ಲಿನ ಭೇದವನ್ನು ತೋರಿಸುವುದಕ್ಕಾಗಿ ಶ್ರೀಕೃಷ್ಣನು ಮುಂದಿನ ಮಾತುಗಳನ್ನು ಹೇಳುತ್ತಾ ಹೋಗುತ್ತಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.